ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದೇ ಜಾನರ್ನಲ್ಲಿ ಒಂದೇ ಕಥೆಯಲ್ಲಿ ಸಿಕ್ಕಾಕಿಕೊಂಡಿರುವ ಕೆಲವು ಕನ್ನಡದ ಡೈರೆಕ್ಟರ್ಗಳ ಬಗ್ಗೆ ಆಗಿರುತ್ತೆ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ yograj Bhatt. ಇವರ ಸಿನಿಮಾಗಳಲ್ಲಿ ಮೇಕಿಂಗ್, ಕ್ಯಾರೆಕ್ಟರ್ಗಳ ಬಿಹೇವಿಯರ್ ಬೇರೆ ಥರನೇ ಇರುತ್ತೆ. ಇವರ ರೈಟಿಂಗ್ಗೆ ಸಪರೇಟ್ ಫ್ಯಾನ್ ಬೇಸ್ ಕೂಡ ಇದೆ. ಆದರೆ ಆಡಿಯನ್ಸ್ಗಳಿಗೆ ಬಿರಿಯಾನಿನ ಒಂದು ಸಲ ತಿಂದಾಗ ಮಾತ್ರ ರುಚಿಸೋದು, ಪದೇ ಪದೇ ಅದನ್ನೇ ಕೊಟ್ಟರೆ ಬೋರ್ ಅಂತ ಅನಿಸ್ಬಿಡುತ್ತೆ. 2006ರಲ್ಲಿ ಮುಂಗಾರು ಮಳೆ ಅಂತ ಬಿಗ್ ಹಿಟ್ ಕೊಟ್ಟ ಇವರು ಮುಂದೆ ಒಂದೇ ಜಾನರ್ನಲ್ಲಿ ಸಿನಿಮಾಗಳನ್ನು ಮಾಡಿಕೊಂಡು ಬರ್ತಾರೆ. Coming of age, love story, drama, ಹುಡುಗಾಟ, ತಿಕ್ಕಲ್ತನ, ಜೀವನದ ಮೌಲ್ಯಗಳನ್ನು ತಮ್ಮದೇ ಆದ ಫಿಲಾಸಫಿಯಿಂದ ಜನಗಳಿಗೆ ತಲುಪಿಸುವಂತಹ ರೀತಿ, ಇವುಗಳಿಂದ yograj Bhatt ಫೇಮಸ್. ಇದೇ ಕಾರಣದಿಂದ ಅವರ ಹಿಂದಿನ ಸಿನಿಮಾಗಳು ಗೆದ್ದಿದ್ದವು. ಆದರೆ ಈಗ ಜನ yograj Bhatt ಕಡೆಯಿಂದ ಸ್ವಲ್ಪ ಚೇಂಜಸ್ನ ಬಯಸ್ತಾ ಇದ್ದಾರೆ. ಹಿಂದಿನ ಸಿನಿಮಾಗಳಲ್ಲಿ ಹೇಳಿರೋ ಫಿಲಾಸಫಿಯನ್ನೇ ಎಲ್ಲ ಸಿನಿಮಾಗಳಲ್ಲಿ ಹೇಳ್ಕೊಂಡು ಬರ್ತಾ ಇದ್ದಾರೆ ಅನ್ನೋ ಕಂಪ್ಲೇಂಟ್ ಈಗ ಇವರ ಮೇಲೆ ಇದೆ. ಭಟ್ರ ಬರವಣಿಗೆ ಈಗಲೂ ಎಂಗೇಜಿಂಗ್ ಆಗಿ ಇರುತ್ತೆ. ಆದರೆ ಡೈರೆಕ್ಷನ್ನಲ್ಲಿ ಆ ಜಾನರ್ನ ಬಿಟ್ಟು ಹೊರಬರಬೇಕು ಅಷ್ಟೇ. ಬೇರೆ ಥರ ಒಂದು ಪ್ರಯತ್ನ ಮಾಡಿ ಬ್ಲಾಕ್ ಬಾಸ್ಟರ್ ಕೊಟ್ಟು ಭಟ್ರು ಕಮ್ಬ್ಯಾಕ್ ಮಾಡಬೇಕು ಅಂತ ಬಯಸೋರು ಕರ್ನಾಟಕದಲ್ಲಿ ಬಹುಸಂಖ್ಯೆಯಲ್ಲಿ ಇದ್ದಾರೆ. ಆದರೆ ಭಟ್ರು ರಿಪೀಟೆಡ್ ರೈಟಿಂಗ್ನಿಂದ ತಮ್ಮ ವ್ಯಾಲ್ಯೂನ ಕಳೆದುಕೊಳ್ತಾ ಇರೋದು ಇಲ್ಲಿ ಬೇಜಾರಿನ ಸಂಗತಿ. ಗರಡಿ ಅನ್ನೋ ಸಿನಿಮಾದಲ್ಲಿ ಸ್ವಲ್ಪ ಚೇಂಜಸ್ ತಂದಿದ್ರು, ಆದರೆ ಅದು ಕೂಡ ವರ್ಕೌಟ್ ಆಗಲಿಲ್ಲ. ಮತ್ತೆ ತಮ್ಮ ಹಳೆ ಜಾನರ್ನಲ್ಲಿ ಮುಂಗಾರು ಮಳೆ ಕಾಂಬಿನೇಷನ್ ಮನದ ಕಡಲು ಅಂತ ಸಿನಿಮಾ ಮಾಡಿದ್ರು, ಅದು ಕೂಡ ಅದೇ ರಾಗ ಅದೇ ಹಾಡು. ಆದಷ್ಟು ಬೇಗ ಭಟ್ರ ಕಡೆಯಿಂದ ಒಂದೊಳ್ಳೆ ಸಿನಿಮಾ ಬರಲಿ ಅಂತ ಆಶಿಸೋಣ. ಸಂತೋಷ್ ಆನಂದ್ ರಾಮ್. ಇವರ ಸಿನಿಮಾಗಳು ಅಂದರೆ ನಮಗೆ ಪಟ್ಟಂತ ನೆನಪಾಗೋದು ಸಂಬಂಧಗಳ ಮೌಲ್ಯಗಳು. ಫ್ಯಾಮಿಲಿ, ಡ್ರಾಮಾ, ಎಮೋಷನ್ ಇವರ ಸಿನಿಮಾಗಳ ಮೇನ್ ಸ್ಟ್ರೆಂತ್. ಒಂದೇ ಸಿನಿಮಾದಲ್ಲಿ ಹಲವಾರು ವಿಷಯಗಳನ್ನು ಹೇಳಲು ಇವರು ಪ್ರಯತ್ನ ಪಡ್ತಾರೆ. ಅವು ಇವರ ಮೊದಲೆರಡು ಸಿನಿಮಾಗಳಲ್ಲಿ ತುಂಬ ಚೆನ್ನಾಗಿ ವರ್ಕ್ ಆಗಿತ್ತು. ಆಡಿಯನ್ಸ್ಗಳಿಗೆ ಕನೆಕ್ಟ್ ಆಯಿತು ಕೂಡ. ಆದರೆ ರಾಘವೇಂದ್ರ ಸ್ಟೋರ್, ಯುವ ಅಂತ ಸಿನಿಮಾಗಳಲ್ಲಿ ಅದು ರುಟೀನ್ ಅಂತ ಅನ್ನಿಸ್ತು. ಇವರ ಸಿನಿಮಾಗಳಲ್ಲಿ ಇವರು ಹೇಳುವಂಥ ವಿಷಯಗಳು ಅತ್ಯದ್ಭುತವಾಗಿರುತ್ತೆ. ಆದರೆ ರುಟೀನ್ ಟೆಂಪ್ಲೇಟ್ನಿಂದ ಹೊಸ ಅನುಭವವನ್ನು ಕೊಡಲ್ಲ. ರಾಜ್ಕುಮಾರ ರಾಮಾಚಾರಿ ನೋಡಿದಂತಹ ಅನುಭವ ಇವರ ಸಿನಿಮಾಗಳಲ್ಲಿ ಮತ್ತೆ ಮತ್ತೆ ಮರುಕಳಿಸುತ್ತೆ. ಸಂತೋಷ್ ಆನಂದರಾಮ್ ರವರು ಬರೆಯುವಂಥ ಡೈಲಾಗ್ಗಳು ಆ ಹೀರೋ ಫ್ಯಾನ್ಸ್ಗಳಿಗೆ ಥಿಯೇಟರ್ನಲ್ಲಿ ಮಜಾ ಕೊಡುತ್ತೆ. ರೆಫರೆನ್ಸ್ ಡೈಲಾಗ್ಗಳು ತುಂಬಿರುತ್ತೆ. ಅದಕ್ಕಾಗಿಯೇ ಆ ಹೀರೋ ಫ್ಯಾನ್ಸ್ ಕೂಡ ಹೆವಿ ಕನೆಕ್ಟ್ ಆಗ್ತಾರೆ. ಅದಕ್ಕೆ ಎಕ್ಸಾಂಪಲ್ ಆಗಿ ಯುವರತ್ನ ಸಿನಿಮಾವನ್ನು ನಾವು ನೆನಪಿಸಿಕೊಳ್ಳಬಹುದು. ಇವರು ಮಾಡಿರೋ 5 ಸಿನಿಮಾಗಳಲ್ಲಿ 4 ಸಿನಿಮಾಗಳನ್ನು ಹೊಂಬಾಳೆಯವರಿಗೆ ಮಾಡಿದ್ದಾರೆ. ಅದರಲ್ಲೂ 3 ಸಿನಿಮಾವನ್ನು ರಾಜವಂಶಕ್ಕೆ ಕೊಟ್ಟಿದ್ದಾರೆ. ಈಗ ಮುಂದೆ ಕಿಚ್ಚ ಸುದೀಪ್ ರವರ ಜೊತೆ ಸಂತೋಷ್ ಆನಂದರಾಮ್ ಸಿನಿಮಾ ಮಾಡುವುದಾಗಿ ಅನೌನ್ಸ್ ಆಗಿದೆ. ನೋಡೋಣ ಹೇಗಿರುತ್ತೆ ಅಂತ. ಸ್ವಲ್ಪ ಚೇಂಜಸ್ ಮಾಡಿಕೊಂಡು ತಮ್ಮ ಹಳೆ ಜಾನರ್ನಿಂದ ಹೊರಬಂದು ಸಿನಿಮಾ ಮಾಡಿದರೆ ಪಕ್ಕಾ ಈ ಜೋಡಿ ಬ್ಲಾಕ್ ಬಾಸ್ಟರ್ ಕೊಡುತ್ತೆ ಅನ್ನೋ ನಂಬಿಕೆ ನನಗೆ ಇದೆ. ಚೇತನ್ ಕುಮಾರ್. ಇವರನ್ನು bharjari Chetan ಅಂತಾನೂ ಕರೆಯುತ್ತಾರೆ, ಬಹದ್ದೂರ್ ಚೇತನ್ ಅಂತಾನೂ ಕರೆಯುತ್ತಾರೆ. ಇವರು ಒಂದೇ ಕಥೆಯನ್ನು ಇಟ್ಕೊಂಡು 3 ಸಿನಿಮಾ ಮಾಡಿದ್ರು ಅನ್ನೋ ಕಂಪ್ಲೇಂಟ್ ಇದೆ. ಬಹದ್ದೂರ್, ಭರ್ಜರಿ, ಭರಾಟೆ ಈ 3 ಸಿನಿಮಾಗಳಲ್ಲಿ ಒಂದೇ, ಒಂದು ಮನೆತನ, ಇನ್ನೊಂದು love story. Story telling, colour grading similar ಇದೆ, ಇವನ್ ಹಾಡುಗಳಲ್ಲೂ ಕೂಡ. ನಾನು ಮೊದಲೇ ಹೇಳಿದಾಗೆ ಪ್ರೇಕ್ಷಕರಿಗೆ ಬಿರಿಯಾನಿ ಒಂದ್ಸಲ ಕೊಟ್ಟರು ಮಾತ್ರ ರುಚಿಸೋದು, ಪದೇ ಪದೇ ಅದನ್ನೇ ಕೊಟ್ಟರೆ ಅದನ್ನು ಅವರು ಇಷ್ಟಪಡಲ್ಲ. ಇವರ ವಿಚಾರದಲ್ಲೂ ಕೂಡ ಅದೇ ಆದದ್ದು. ಇವರು ಕೂಡ ಹೀರೋ ಇಂಟ್ರೊಡಕ್ಷನ್ ಸಾಂಗ್ ಬರೆಯೋದ್ರಲ್ಲಿ ಫುಲ್ ಮಾರ್ಕ್ಸ್ ತಗೊಳ್ತಿದ್ರು. ಇವರ ಸಿನಿಮಾದ ಮೇನ್ ಸ್ಟ್ರೆಂತ್ ಡೈಲಾಗ್ ಅನ್ಬಹುದು. ಉದ್ದುದ್ದ ಡೈಲಾಗ್ಗಳಿಂದ ಆಡಿಯನ್ಸ್ಗಳನ್ನ ಇಂಪ್ರೆಸ್ ಮಾಡ್ತಾರೆ. ಅದು ಬಹದ್ದೂರ್ ಮತ್ತು ಭರ್ಜರಿಯಲ್ಲಿ ವರ್ಕೌಟ್ ಆಯಿತು. ಆದರೆ ಭರಾಟೆಯಲ್ಲಿ ಅದು ಆಗಲಿಲ್ಲ. ತುಂಬಾ ರೂಟೀನ್ ಅಂತ ಅನಿಸ್ಬಿಡ್ತು. ಮುಂದೆ ಪುನೀತ್ ರಾಜ್ಕುಮಾರ್ ಅವರ ಡೇಟ್ ತಗೊಂಡು ಜೇಮ್ಸ್ ಸಿನಿಮಾ ಮಾಡ್ತಾರೆ.
ಅದು ಇವರ ಡ್ರೀಮ್ ಪ್ರಾಜೆಕ್ಟ್ ಆಗಿರುತ್ತೆ. ಪುನೀತ್ ರಾಜ್ಕುಮಾರ್ ಅವರ ಇನ್ಸಿಡೆಂಟ್ ಆಗದೇ ಇದ್ದಿದ್ರೆ ಈ ಸಿನಿಮಾ ಕೂಡ ನೆಗೆಟಿವ್ ರಿವ್ಯೂಸ್ನ ತಗೊಳ್ತಾ ಇತ್ತು. ಆದರೆ ಅಪ್ಪು ಅವರ ಕೊನೆ ಸಿನಿಮಾ ಅಂತ ಜನ ಗೆಲ್ಲಿಸಿದ್ರು. ಬಹದ್ದೂರ್ ಭರ್ಜರಿ ಭರಾಟೆಗೆ ಹೋಲಿಸಿದ್ರೆ ಜೇಮ್ಸ್ನಲ್ಲಿ ತಮ್ಮ ಜಾನರ್ನ ಬಿಟ್ಟು ಹೊರಬಂದಿದ್ರು ಇವರು. ಈಗ ಅಪ್ಕಮಿಂಗ್ ಇವರ ಸಿನಿಮಾ ಗಣೇಶ್ ಅವ್ರ ಜೊತೆ ಅಂತ ಸುದ್ದಿ ಇದೆ. ತುಂಬ ಗ್ಯಾಪ್ ತಗೊಂಡು ಸಿನಿಮಾ ಮಾಡ್ತಾ ಇದ್ದಾರೆ. ಈ ಸಿನಿಮಾದಿಂದ ಕಮ್ಬ್ಯಾಕ್ ಸಿಗಲಿ ಅಂತ ಬಯಸ್ತೀನಿ. ಸೂರಿ ಇವರು duniya Suri ಅಂತಾನೆ ಫೇಮಸ್. ಇವರ ಸಿನಿಮಾಗಳು ತುಂಬಾ ರಾನೆಸ್ ಆಗಿರುತ್ತೆ. ಇವರ ಸಿನಿಮಾ ನೋಡಿದಾಗ ಟೈಟಲ್ ಜೊತೆಗೆ ಕ್ಯಾರೆಕ್ಟರ್ಗಳ ಹೆಸರು ಕೂಡ ಆಡಿಯನ್ಸ್ಗಳ ಮೈಂಡಲ್ಲಿ ಉಳಿಯುತ್ತೆ. ಅದಕ್ಕೆ ಎಕ್ಸಾಂಪಲ್ ಆಗಿ ನಾವು ಜಾಕಿ ಸಿನಿಮಾವನ್ನು ನೆನಪಿಸ್ಕೊಳ್ಳಬಹುದು. ಇವರು ಕೂಡ ತಮ್ಮ ಸಿನಿಮಾದಲ್ಲಿ ಹಲವಾರು ವಿಷಯಗಳನ್ನು ಹೇಳಲು ಪ್ರಯತ್ನ ಪಡ್ತಾರೆ. yograj Bhatt ಥರಾನೇ ತಮ್ಮದೇ ಆದ ಫಿಲಾಸಫಿಯಿಂದ ಜೀವನದ ಸತ್ಯಗಳನ್ನು ಹೇಳ್ತಾರೆ. ಇವರ ಸ್ಕ್ರೀನ್ ಪ್ಲೇ, ಸ್ಟೋರಿ ನರೇಷನ್ ನಮ್ಮನ್ನು ಬೇರೊಂದು ಲೋಕಕ್ಕೆ ಕರ್ಕೊಂಡೋಗುತ್ತೆ. ಈ ಕಾರಣಕ್ಕಾಗಿ ಇವರಿಗೆ ಸುಕ್ಕ ಸೂರಿ ಅನ್ನೋ ಇನ್ನೊಂದು ಹೆಸರು ಕೂಡ ಇದೆ. ಆದರೆ ಈಗ ಇವರು ಒಂದೇ ಬಲೆಯಲ್ಲಿ ಸಿಕ್ಕಾಕಿಕೊಂಡಿದ್ದಾರೆ ಅನ್ನೋ ಕಂಪ್ಲೇಂಟ್ ಇದೆ. ಅದು Bad Manners, Popcorn, Monkey Tiger ಸಿನಿಮಾಗಳನ್ನು ನೋಡಿದಾಗ ಗೊತ್ತಾಗುತ್ತೆ. ದುನಿಯಾ, ಜಾಕಿ, ಟಗರು ಈ ಸಿನಿಮಾಗಳಲ್ಲಿ ಇವರ ಕೆಲಸ ಆಡಿಯನ್ಸ್ಗೆ ತುಂಬ ಇಂಪ್ರೆಸ್ ಮಾಡಿತ್ತು. ಆದರೆ ಈಗ ಅದನ್ನು ಎಲ್ಲೋ ಕಳ್ಕೊಂಡ್ರು ಸೂರ್ಯ ಅವರು ಅಂತ ಅನಿಸುತ್ತೆ. ಇವರು ಕೂಡ ಕಂಪ್ಲೀಟ್ ಆಗಿ ತಮ್ಮ ಜಾನರ್ನಿಂದ ಹೊರಬಂದು ದೊಡ್ಡ ಮನೆ ಹುಡುಗ ಸಿನಿಮಾ ಮಾಡಿದರು. ಇದು ಪುನೀತ್ ರಾಜ್ಕುಮಾರ್ ಅವರ 25ನೇ ಸಿನಿಮಾ ಅನ್ನೋ ಕಾರಣದಿಂದ ಅಪ್ಪು ಅವರ ಅಭಿಮಾನಿಗಳು ಸಿನಿಮಾವನ್ನು ಗೆಲ್ಲಿಸಿದ್ರು ಅನ್ಬೋದು. ಮತ್ತೆ ಈಗ ಯುವರಾಜ್ ಕುಮಾರ್ ಅವ್ರ ಜೊತೆ ಇವರ ಸಿನಿಮಾ ಶುರುವಾಗಬೇಕಾಗಿತ್ತು. ಆದರೆ ಆ ಸಿನಿಮಾ ಡ್ರಾಪ್ ಆಗಿದೆ. ಅದಕ್ಕೆ ಕಾರಣ ಏನು ಅಂತ ಗೊತ್ತಿಲ್ಲ. ಮುಂದೆ ಇವರು ಯಾವುದೇ ಸಿನಿಮಾ ಮಾಡಿದರೂ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ಗೆಳೆಯರೇ, ನಾನು ಈ ವಿಡಿಯೋದಲ್ಲಿ ಹೇಳಿರೋ ಡೈರೆಕ್ಟರ್ಗಳಲ್ಲಿ yograj Bhatt, Suri, Chetan Kumar ಈ ಮೂವರು ತಮ್ಮ ಜಾನರ್ನ ಬಿಟ್ಟು ಬೇರೆ ಪ್ರಯತ್ನ ಮಾಡಿದ್ದಾರೆ. yograj Bhatt ಗರಡಿ ಇರಬಹುದು, ಚೇತನ್ ಕುಮಾರ್ ಜೇಮ್ಸ್ ಇರ್ಬೋದು, ಸುಕ್ಕ ಸೂರಿ ದೊಡ್ಡ ಮನೆ ಹುಡುಗ ಇರ್ಬೋದು. ಆದರೆ ಈ ಎಲ್ಲ ಸಿನಿಮಾಗಳು ಇವರಿಗೆ ಪ್ರಶಂಸೆನ ತಂದುಕೊಟ್ಟಿಲ್ಲ. ಯಾಕೆಂದರೆ ಇವರು ಅವರದ್ದೇ ಆದ ಜಾನರ್ನಲ್ಲಿ ಲಾಕ್ ಆಗಿದ್ದಾರೆ. ಅದನ್ನು ಬಿಟ್ಟು ಬೇರೆ ಸಿನಿಮಾ ಮಾಡಿ ಗೆಲ್ಲುವಂಥ ಟ್ಯಾಲೆಂಟ್ ಇವರಲ್ಲಿ ಇದೆ ಅಂತ ನಾನು ನಂಬ್ತೀನಿ. ಈಗ ನಾವು ರಿಷಬ್ ಶೆಟ್ಟಿ, ಪ್ರಶಾಂತ್ ನೀಲ್ ರವರನ್ನು ಯಾವ ಸ್ಥಾನದಲ್ಲಿ ಇಟ್ಟಿದ್ದೀವೋ ಅದೇ ಸ್ಥಾನದಲ್ಲಿ ಒಂದು ಕಾಲದಲ್ಲಿ ಇವ್ರನ್ನೂ ಕೂಡ ಇಟ್ಟಿದ್ವಿ. ರೊಟೀನ್ ಟೆಂಪ್ಲೇಟ್ನ ಫಾಲೋ ಮಾಡಿದ ಕಾರಣ ಇವರ ಹೆಸರು ಈಗ ಮರೆಯಾಗ್ತಾ ಇದೆ. ಇವ್ರ ಕಡೆಯಿಂದ ಒಂದೊಳ್ಳೆ ಕಮ್ಬ್ಯಾಕ್ ಬರಲಿ ಅಂತ ಆಶಿಸೋಣ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಿಮಗೆ ಯಾವ ಡೈರೆಕ್ಟರ್ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.